ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು. ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು.
ನೆಲದ ನೋವಾಗಿ ಕಾಲದ ಹೂವಾಗಿ ಹರಳುವವರು ನೀವಣ್ಣ. ಮಳೆಯಾಗಿ ಬೆಳೆಯಾಗಿ ಲೋಕಕ್ಕೆ ಬರುವಾಗಿ ಅನ್ನದ ಹಾಡಿನ ನಾಡ ಜೀವಗಳು ನೀವಣ್ಣ. ದನಕುರಿ ಮೇಕೆ ಕೋಳಿ ಹಂದಿ ಮೀನು ಸಹಜ ಕೃಷಿಯ ಮಾಡೋಣ. ಹೂವು ಹಣ್ಣು ಕಾಯಿ ಮೇವು ತಾಳೆ ಬೇವು ಸಮಗ್ರ ಕೃಷಿಯ ಮಾಡೋಣ. ಟ್ರ್ಯಾಕ್ಟರ್ ಟಿಲ್ಲರ್ ಕುಯ್ಲಿನ ಯಂತ್ರ ಸುಧಾರಿತ ಕೃಷಿ ಮಾಡೋಣ. ಕೃಷಿಯಲ್ಲಿ ಒಕ್ಕಣೆ ವಿಂಗಡಣೆ ಮಾಡಿ ಅಧಿಕ ಲಾಭವ ಗಳಿಸೋಣ, ಸ್ವಾವಲಂಬಿಗಳಾಗೋಣ. ರಾಜ್ಯದ ರಾಜಧಾನಿ, ಉದ್ಯಾನ ನಗರಿ, ಸಿಲಿಕಾನ್ ಸಿಟಿ, ಕನಸಿನ ನಗರಿ ಎಂದೇ ಖ್ಯಾತಿ ಪಡೆದ ಬೆಂಗಳೂರು ಹಾಗೂ ಅರಮನೆಗಳ ನಗರಿ ಮೈಸೂರು ಈ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ಅತ್ಯಂತ ಸುಂದರವಾದ ಮತ್ತು ಸಾಂಸ್ಕೃತಿಕವಾಗಿ ಶ್ರೀಮಂತವಾದ ಪಟ್ಟಣ. ಸಾಂಪ್ರದಾಯಿಕವಾಗಿ ತಯಾರಾಗತಕ್ಕಂಥ ಆಕರ್ಷಕ ಗೊಂಬೆಗಳಿಗೆ ಹೆಸರುವಾಸಿ ಈ ಚನ್ನಪಟ್ಟಣ. ಪ್ರಕೃತಿ ಪ್ರಿಯರಿಗೆ ಮತ್ತು ಪಕ್ಷಿ ವೀಕ್ಷಕರಿಗೆ ನೆಚ್ಚಿನ ತಾಣ ಈ ಕಣ್ವ ಜಲಾಶಯ. ಇವೆಲ್ಲದರ ಜೊತೆಯಾಗಿ ಚನ್ನಪಟ್ಟಣ ರೇಷ್ಮೆ ಉದ್ಯಮಕ್ಕೂ ಹೆಸರುವಾಸಿ. ಇಲ್ಲಿನ ರೇಷ್ಮೆ ಮಾರುಕಟ್ಟೆ ಏಷ್ಯಾದಲ್ಲೇ ದೊಡ್ಡದಾದ ಮಾರುಕಟ್ಟೆಗಳಲ್ಲಿ ಒಂದಾಗಿ ರೈತರ ಆಸರೆಯಾಗಿ ಒದಗಿ ಬಂದಿದೆ. ಅಷ್ಟೇ ಅಲ್ಲದೆ ತೆಂಗು, ಅಡಕೆ ಮತ್ತಿತರ ತೋಟಗಾರಿಕಾ ಬೆಳೆಗಳ ಸಮೃದ್ಧ ವಾಣಿಜ್ಯ ಬೆಳೆಗಳ ತಾಣ ಈ ಚನ್ನಪಟ್ಟಣ. ಇಲ್ಲಿನ ಪ್ರಮುಖ ವಾಣಿಜ್ಯ ಬೆಳೆಗಳಲ್ಲಿ ಒಂದಾಗಿರುವ ತೆಂಗು ಕಲ್ಪವೃಕ್ಷವೆನಿಸಿ ಕೃಷಿಕರ ಕೈ ಹಿಡಿದಿದೆ. ಅಂತೆ ಜೊತೆ ಜೊತೆಯಾಗಿ ಅಡಿಕೆ ಕೃಷಿ ರೈತರಿಗೆ ಉತ್ತಮ ಆದಾಯ ತರುವ ಮತ್ತೊಂದು ಬೆಳೆಯಾಗಿದೆ. ಹೀಗಿದ್ದು ರೈತರು ಈ ತೆಂಗು ಮತ್ತು ಅಡಿಕೆ ಬೆಳೆಗಳಲ್ಲಿ ಉತ್ತಮ ಲಾಭ ಹಾಗೂ ಆದಾಯವನ್ನು ಪಡೆಯಲು ನೆರವಾಗುವ ಸಲುವಾಗಿ ಚನ್ನಪಟ್ಟಣ ಸಮೀಪದಲ್ಲಿರುವ ಬಿವಿ ಹಳ್ಳಿಯಲ್ಲಿ ವಿಶೇಷವಾಗಿ ತೆಂಗು ಮತ್ತು ಅಡಿಕೆ ಬೆಳೆಯ ಸಂರಕ್ಷಣಾ ಕ್ರಮಗಳನ್ನು ಕುರಿತು ಕೃಷಿ ಇಲಾಖೆ ಪ್ರಾಯೋಜಕತ್ವದಲ್ಲಿ ನೇಗಿಲ ಯೋಗಿ ಸರಣಿ ಕಾರ್ಯಕ್ರಮವನ್ನು ಆಯೋಜನೆಗೊಳಿಸಲಾಗಿದೆ. ಇದು ಇಲ್ಲಿದೆ ಈ ತುಂಬು ಮಾಹಿತಿಯುಕ್ತ ಕಾರ್ಯಕ್ರಮದ ಒಂದು ವಿಹಂಗಮ ನೋಟ.
ರೈತ ಬಾಂಧವರೇ ಹಾಗೂ ಚಂದನ ವಾಹಿನಿಯ ವೀಕ್ಷಕರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲ ಯೋಗಿ ಸರಣಿ ಕಾರ್ಯಕ್ರಮದ 15ನೇ ಸಂಚಿಕೆಗೆ ಆತ್ಮೀಯ ಸ್ವಾಗತ. ರೈತ ಬಾಂಧವರೇ, ಇವತ್ತು ನಾವು ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ವಿರೂಪಾಕ್ಷಿಪುರ ಹೋಬಳಿಯ BV ಹಳ್ಳಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸಾಕಷ್ಟು ರೈತರು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಉತ್ಸಾಹದಿಂದ ಆಗಮಿಸಿದ್ದಾರೆ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾವು ತೆಂಗು ಮತ್ತು ಅಡಿಕೆ ಬೆಳೆಯ ಒಂದು ಸಂರಕ್ಷಣಾ ಕ್ರಮಗಳು ಅಂತಂದರೆ ಕೀಟರೋಗ ಬಾಧೆ ಆಗಿರ್ಬೋದು ಅಥವಾ ಆ ಒಂದು ಬೆಳೆಯಲ್ಲಿ ಏನು ಸಮಸ್ಯೆಗಳು ಕಂಡುಬರ್ತವೆ ಅದರ ಒಂದು ಸಂರಕ್ಷಣೆಯ ಕುರಿತು ಆ ಒಂದು ವಿಷಯವನ್ನು ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ರೈತ ಬಾಂಧವರೇ, ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ನಮ್ಮೊಡನೆ ಶ್ರೀಮತಿ ಅಂಬಿಕಾ ಅವರು, ಜಂಟಿ ಕೃಷಿ ನಿರ್ದೇಶಕರು, ಬೆಂಗಳೂರು ದಕ್ಷಿಣ ಜಿಲ್ಲೆ ಇವರು ಆಗಮಿಸಿದ್ದಾರೆ. ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರೋಣ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ MS Raju ಅವರು, ಉಪ ಕೃಷಿ ನಿರ್ದೇಶಕರು, ತೋಟಗಾರಿಕೆ ಇಲಾಖೆಯಿಂದ ಅವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಆತ್ಮೀಯ ಸ್ವಾಗತ ಕೋರೋಣ. ಈ ಒಂದು ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ವಿಜ್ಞಾನಿಗಳು, ಕೃಷಿ ವಿಜ್ಞಾನ ಕೇಂದ್ರ, ಬೆಂಗಳೂರು ದಕ್ಷಿಣ ವಲಯ, ಅಥವಾ ಅವರು ಸಹ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತ ಕೋರೋಣ. ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಆಸಕ್ತಿ ಉಳ್ಳ ಒಬ್ಬ ಪ್ರಗತಿಪರ ರೈತರು ಹೌದು, ಹಾಗೆ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಸಹ ಆಗಮಿಸಿದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಸಂತೋಷದಿಂದ ಈ ಒಂದು ತೋಟದ ಮಾಲೀಕರಾದಂತಹ ರಮೇಶ್ ಅವರು ಸಹ ನಮ್ಮೊಡನೆ ಇದ್ದಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸ್ವಾಗತ ಕೋರುವ ಮೂಲಕ ಬನ್ನಿ ರೈತ ಬಂದವರು, ಇವಾಗ ನೇಗಿಲಯೋಗಿ ಸರಣಿಯ 15ನೇ ಸಂಚಿಕೆಯನ್ನು ನಾವು ಪ್ರಾರಂಭಿಸೋಣ. ಈ ಒಂದು ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿರುವ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರಿಗೆ ನಾವು, ಸರ್ ತಾವು ದಯಮಾಡಿ ನಾನೀಗ ಏನು ವಿಷಯ ಹೇಳಿದೆ, ತೆಂಗು ಮತ್ತು ಅಡಿಕೆ ಬೆಳೆಯ ಒಂದು ಸಂರಕ್ಷಣಾ ಕ್ರಮಗಳು ಅಥವಾ ವಿಧಾನಗಳು ಏನೇನಿದ್ದಾವೆ ಅದು ರೈತರನ್ನೇ ಹಂಚ್ಕೊಳ್ಬೇಕಂತ ಹೇಳಿ ತಮಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ ನಾನು.
ಮುಖ್ಯವಾಗಿ ತೆಂಗಲ್ಲಿ ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಬಹುತೇಕ ನೋಡ್ತಾ ಇದ್ದರೆ 2-3 ಕಾರಣಗಳಿಂದ ಇತ್ತೀಚಿನ ದಿನಗಳಲ್ಲಿ ಇಳುವರಿಯನ್ನು ಕಡಿಮೆ ಆಗ್ತಾ ಇದೆ. ಮೊದಲನೇ ಕಾರಣ ಏನಂತಂದರೆ ಸ್ವಲ್ಪ ಮಟ್ಟಿಗೆ ಹವಾಮಾನದಲ್ಲಿ ಬದಲಾವಣೆ, ಎರಡನೇದು ಪೋಷಕಾಂಶದ ನಿರ್ವಹಣೆ, ಮತ್ತು ಮೂರನೇದು ಮುಖ್ಯವಾಗಿ ನಾವು ನೋಡ್ತಾ ಇರೋದೇನಂತಂದರೆ ಕೀಟಗಳು ಮತ್ತು ರೋಗ ಬಾಧೆ. ನಾನು ಮೊದಲನೇದಾಗಿ ಹವಾಮಾನದಲ್ಲಿ ಖಂಡಿತವಾಗ್ಲೂ ಉಷ್ಣಾಂಶ ಜಾಸ್ತಿ ಆದಂಥ ಸಂದರ್ಭಗಳಲ್ಲಿ ಪರಾಗಸ್ಪರ್ಶವನ್ನು ಆಗೋದು ಕಡಿಮೆ ಆಗ್ತಾಯಿದೆ. ಅದಕ್ಕೆ ಕಾರಣ ಏನು ಜೇನು ಹುಳಗಳಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಿರುವಂಥ ಪರಾಗ ಹುಳಗಳಾಗಿದ್ದಾವೆ, ಅದರದ್ದು ಚಟುವಟಿಕೆ ಕಡಿಮೆ ಆಗ್ತಾಯಿದೆ. ಮುಖ್ಯವಾಗಿ ಅದರ ಚಟುವಟಿಕೆ ಕೇವಲ ಹವಾಮಾನ ಅಲ್ಲದೆ ನಾವು ಬಳಸ್ತಿರುವಂಥ ಕೀಟನಾಶಕಗಳು ಏನು ಮಾವು ಬೆಳೆಗೆ ನಾವೇನು ಕೀಟನಾಶಕಗಳನ್ನು ಬಳಕೆ ಮಾಡ್ತಾ ಇದ್ದೀವಿ, ಅದರ ಪರಿಣಾಮ ನಮ್ಮ ಇಲ್ಲಿ ಪರಾಗದ ಮೇಲೆ ಉಂಟಾಗ್ತಿರೋದ್ರಿಂದ ನಮಗೆ ಏನು ಪರಾಗಸ್ಪರ್ಶ ಮತ್ತು ಇಳುವರಿನೂ ಕಡಿಮೆ ಆಗ್ತಾ ಇರೋದು. ಎರಡನೇದು ಪೋಷಕಾಂಶದ ನಿರ್ವಹಣೆ. ಬಹುತೇಕ ಪ್ರದೇಶಗಳಲ್ಲಿ ನಾವು ನೋಡಿದಂಥ ಸಂದರ್ಭಗಳಲ್ಲಿ ಸಮತೋಲನವಾಗಿ ಶಿಫಾರಸು ಮಾಡಿರುವಂಥ ಪೋಷಕಾಂಶಗಳನ್ನು ರೈತರು ಕೊಡ್ತಾ ಇಲ್ಲ. ಸೊ ಸಮತೋಲನವಾಗಿ ಸಾರರಂಜಕ, ರಂಜಕ, ಪೊಟ್ಯಾಶು ಅದ್ರ ಜೊತೆಗೆ ಲಘು ಪೋಷಕಾಂಶಗಳನ್ನು ಏನು ಪೂರೈಕೆ ಏನು ಮತ್ತು ಶಿಫಾರಸು ಮಾಡಿರುವಂಥ ಸಂದರ್ಭಗಳಲ್ಲಿ ಪೋಷಕಾಂಶ ಕೊಟ್ಟಂಥ ಸಂದರ್ಭಗಳಲ್ಲಿ ನಾವು ಹೆಚ್ಚಿನ ಇಳುವರಿ ಪಡೆಯೋದ್ರಲ್ಲೂ ಸಹ ಸಾಧ್ಯವಾಗ್ತೀವಿ. ಮತ್ತು ಮೂರನೇದು, ಅಕಾಲಿಕವಾಗಿ ನಮಗೆ ಇಲ್ಲಿ ಕೀಟ ಮತ್ತು ರೋಗ ಬಾಧೆಗಳನ್ನು ಕಾಣಿಸ್ತಿರುವಂಥದ್ದು. ಮುಖ್ಯವಾಗಿ ನಮಗೆ ಇಲ್ಲಿ ಚನ್ನಪಟ್ಟಣ ಮತ್ತು ಸುತ್ತಮುತ್ತಿನ ತಾಲೂಕುಗಳಲ್ಲಿ ನೋಡಿದಂಥ ಸಂದರ್ಭಗಳಲ್ಲಿ ನಮಗೆ ಮುಖ್ಯವಾಗಿ ಏನಂತಂದರೆ ಕಪ್ಪು ತಲೆ ಹುಳು ಅಂತ ಹೇಳ್ತೀವಿ. ಈ ಕಪ್ಪು ತಲೆ ಹುಳು ಬಹುತೇಕ ಪ್ರದೇಶಗಳಲ್ಲಿ ಬಂದಂಥ ಸಂದರ್ಭಗಳಲ್ಲಿ ಅದು ಒಂದು ದಿನದಲ್ಲಿ ನಿಮಗೆ ಸುತ್ತಮುತ್ತಿನ ಗ್ರಾಮಗಳಲ್ಲಿ ಹಬ್ಬುವಂಥದ್ದು, ಹರಡುವಂಥದ್ದು ಸಾಧ್ಯವಾಗಿದ್ದು ಮತ್ತು ನಾವು ನೋಡ್ತಾ ಇದ್ದೀವಿ. ಮುಖ್ಯವಾಗಿ ಈ ಒಂದು ಕಪ್ಪು ತಲೆ ಹುಳು ಬಂದಂಥ ಸಂದರ್ಭಗಳಲ್ಲಿ ಕೆಳಭಾಗದ ಗರಿಗಳಿಂದ ಪೂರ್ತಿ ಸುಳಿವರೆಗೂ ಸಹ ಇದು ಗರಿಗಳು ಒಣಗೋಗುತ್ತೆ. ಸೊ ಗರಿಗಳು ಒಣಗೋಗಂಥ ಸಂದರ್ಭಗಳಲ್ಲಿ ನಮಗೆ ಕನಿಷ್ಠ ಒಂದು ವರ್ಷ ಕಾಲ ಇಳುವರಿ ಏನೂ ಸಿಗೋದಿಲ್ಲ. ಸೊ ಇದು ಮುಖ್ಯವಾದಂಥ ಒಂದು ಕೀಟ ಬಹುತೇಕ ಪ್ರದೇಶಗಳಲ್ಲಿ ನಾವು ರಾಮನಗರ ಜಿಲ್ಲೆಯಲ್ಲಿ ನೋಡ್ತಿರುವಂಥ ಒಂದು ಕೀಟ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಸಹ ಇದು ಬಹುತೇಕ ಪ್ರದೇಶಗಳಲ್ಲಿ ಕಾಣಿಸ್ಕೊಂಡಿರುವಂಥ ಕೀಟ. ಈ ಕೀಟ ಯಾಕೆ ಅಷ್ಟೊಂದು ಮುಖ್ಯವಾದದ್ದಂತಂದರೆ ಇದು ಬಂದಂಥ ಸಂದರ್ಭಗಳಲ್ಲಿ ಯಾವುದೇ ಕಾರಣಕ್ಕೂ ಗಿಡ ಸಾಯೋದಿಲ್ಲ, ಆದರೆ ಖಂಡಿತವಾಗಲೂ ಯಾವುದೇ ಕಾರಣಕ್ಕೂ ಇಳುವರಿ ಸಿಗೋದಿಲ್ಲ. ಹಾಗಾಗಿ ಇದೊಂದು ಮುಖ್ಯವಾದಂಥ ಕೀಟ ಅಂತ ಭಾವಿಸ್ತೇವೆ. ಮತ್ತು ಅದರ ಜೊತೆಗೆ 2016ರಲ್ಲಿಂದ ನಮಗೆ ಈ ಬಿಳಿ ನೊಣ ಅಂತ ಏನು ಹೇಳ್ತೀವಿ, ಅದು ಇನ್ವೇಸಿವ್ ಅಂತಂದರೆ ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಬಂದಿರುವಂಥ ಒಂದು ಕೀಟ. ಸೊ ಈ ಕೀಟನೂ ಸಹ ನಮಗೆ ಬಹುತೇಕ ಎಲ್ಲ ತೋಟಗಳಲ್ಲಿ ಕಾಣಿಸ್ತಾ ಇದೆ. ಯಾಕೆ ಕಾಣಿಸ್ತಾ ಇದೆ ಅಂತಂದರೆ ಇದು ಖಂಡಿತವಾಗ್ಲೂ ಹೊಸ ಕೀಟ ಆಗಿರೋದ್ರಿಂದ ಅದಕ್ಕೆ ಅವಲಂಬಿತ ಆಗಿರುವಂಥ ಪರತಂತ್ರ ಜೀವಿಗಳು ಅಥವಾ ಪರಭಕ್ಷಕಗಳು ಇಲ್ಲ ನಮ್ಮ ದೇಶದಲ್ಲಿ. ಇದ್ದಂಥ ಸಂದರ್ಭಗಳಲ್ಲಿ ಅದಕ್ಕೆ ಏನು ಹೊಂದಾಣಿಕೆಯನ್ನು ಮಾಡಿಸಿ ಅದಕ್ಕೆ ಪೂರಕವಾಗಿ ಕನ್ಸರ್ವೇಷನ್ ಅಂತ ಹೇಳ್ತೀವಿ, ಅಂದರೆ ಇಲ್ಲೇ ನಮ್ಮ ತೋಟದಲ್ಲಿ ಉಳ್ಕೊಳ್ಳೋ ರೀತಿಯಲ್ಲಿ ಮಾಡಬೇಕಾಗತ್ತೆ. ಅದಕ್ಕೆ ಏನೇನು ಕ್ರಮಗಳನ್ನು ಅನುಸರಿಸಬೇಕು ಅಂದರೆ ಮುಖ್ಯವಾಗಿ ಗಿಡದ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬೇಕಾಗತ್ತೆ, ಅದೊಂದು ಮುಖ್ಯವಾದಂಥ ಕೀಟ ಆಗಿರ್ಬೋದು. ಮತ್ತು ಎರಡನೇದು, ರೋಗಗಳಲ್ಲಿ ಬಂದಂಥ ಸಂದರ್ಭಗಳಲ್ಲಿ ಕಾಂಡ ಸುರಿಯುವ ರೋಗ ನಮ್ಮಲ್ಲಿ ಜಾಸ್ತಿ ಕಾಣಿಸ್ತಾ ಇದೆ. ಇದು ಯಾಕೆ ಕಾಣಿಸುತ್ತೆ ಅಂತಂದರೆ ಮುಖ್ಯವಾಗಿ ತೋಟದ ನಿರ್ಲಕ್ಷ್ಯ ವಹಿಸಿದಂಥ ಸಂದರ್ಭಗಳಲ್ಲಿ ಸರಿಯಾದ ರೀತಿಯಲ್ಲಿ ಗೊಬ್ಬರಗಳನ್ನು ಕೊಡೋದಿಲ್ಲ, ಸರಿಯಾದ ರೀತಿಯಲ್ಲಿ ಡ್ರೈನೇಜ್ ಅಂತಂದರೆ ಮಳೆ ನೀರು ಬಂದಂಥ ಸಂದರ್ಭಗಳಲ್ಲಿ, ಜಾಸ್ತಿ ಮಳೆ ಬಂದಂಥ ಸಂದರ್ಭಗಳಲ್ಲಿ ನೀರು ಬಸ್ದೋಗಂಗೆ ಮಾಡ್ಕೋಬೇಕು, ತೋಟ ಸರಿಯಾದ ರೀತಿಯಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಮತ್ತು ಮುಖ್ಯವಾಗಿ ಈ ಉಳುಮೆ ಮಾಡ್ತಿರುವಂಥ ಸಂದರ್ಭಗಳಲ್ಲಿ ಕಾಂಡಕ್ಕೆ ಟಚ್ ಮಾಡುವಂಥದ್ದು, ಅಂದರೆ ಮೆಕ್ಯಾನಿಕಲ್ ಡ್ಯಾಮೇಜ್ ಅಂತ ಹೇಳ್ತೀವಿ. ಈ ರೀತಿಯಾದಂಥ ಏನು ಯಂತ್ರೋಪಕರಣಗಳಿಂದ ಹಾನಿ ಉಂಟಾಗ್ತಿರುವಂಥದ್ದನ್ನ ತಡೆಗಟ್ಟಿಸ್ಬೇಕಾಗತ್ತೆ.
ರೈತ ಬಾಂಧವರೇ, ನಮ್ಮ ವೇದಿಕೆಯಲ್ಲಿ ಇವತ್ತು ಶ್ರೀಯುತ ಪುಟ್ಟಸ್ವಾಮಿ ಗೌಡರು, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ, ಬೆಂಗಳೂರು ದಕ್ಷಿಣ ಜಿಲ್ಲೆ. ಸೊ ಇವರು ಸಹ ಆಗಮಿಸಿದ್ದಾರೆ. ಸರ್, ತಾವು ರೈತರನ್ನು ಕುರಿತು ಕೃಷಿಯ ಬಗ್ಗೆ ಅಥವಾ ಒಟ್ಟಾರೆ ಕೃಷಿ ಮತ್ತು ತೋಟಗಾರಿಕೆಯ ಬಗ್ಗೆ ಏನು ಒಂದು ಕಿವಿ ಮಾತು ಹೇಳಕ್ಕೆ ಬಯಸ್ತಾರೆ, ದಯಮಾಡಿ ಮಾತಾಡಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ತೆಂಗು ಮತ್ತು ಅಡಿಕೆ ಬೆಳೆ ವಿಚಾರವಾಗಿ ಭಾಳ ಸುಮಾರು 15 ವರ್ಷಗಳಿಂದ ನಿರಂತರವಾಗಿ ನೋವನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಪ್ರತ್ಯಕ್ಷವಾಗಿ ಕಂಡಿದ್ದೇವೆ, ನಾವು ಕೂಡ ಅನುಭವಿಸಿದ್ದೇವೆ. ಇದಕ್ಕೆ ವಿಜ್ಞಾನಿಗಳು ಮಾತನಾಡಿದಂಥ ಸಂದರ್ಭದಲ್ಲಿ ಹೇಳಿದಂಥ ಕೀಟಬಾಧೆ ಮತ್ತು ರೋಗಬಾಧೆ ಇದು 15 ವರ್ಷಗಳಿಂದ ಕಾಣ್ತಾ ಬಂದಿದ್ದರೂ ಕೂಡ ಒಂದು ದೂರದೃಷ್ಟಿ ಕೊರತೆ ಇರೋದ್ರಿಂದ, ಅದು ಇಲಾಖೆ ಇರ್ಬೋದು, ಸಚಿವಾಲಯಗಳಿರ್ಬೋದು ಅಥವಾ ಸಂಶೋಧನಾ ಕೇಂದ್ರಗಳಿರ್ಬೋದು, ಕೊರತೆ ಇರೋದ್ರಿಂದ ಪ್ರಾಯಶಃ ಈ ರೋಗ ಉಲ್ಬಣ ಆಗ್ತದೆ. ಸರ್ ಮಾತನಾಡ್ತಾ ಹೇಳಿದ್ರು, ಇದು ವಿದೇಶಿ ಕೀಟ ಅನ್ನುವಂಥದ್ದು ಕೂಡ ಹೇಳಿದ್ರು. ಬಿಳಿ ನೊಣದ ಬಗ್ಗೆ ಹೇಗೆ ನಿಯಂತ್ರಿಸಬೇಕು ಅನ್ನೋದ್ರ ಬಗ್ಗೆ ಇವತ್ತು ಏನಾದ್ರು ನಮಗೆ ಉತ್ತರ ಸಿಗ್ತದ ಅಂತೇಳಿ ಕಾಯ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಇಲಾಖೆಗಳು ಯಾವ ರೀತಿ ಒಂದು ಆಲೋಚನೆಯನ್ನು ಮಾಡಿದ್ದಾವೆ, ಹೇಗೆ ರೈತರನ್ನು ರಕ್ಷಣೆ ಮಾಡಬೇಕು. ಏಕಂತ ಹೇಳಿದ್ರೆ ಇದು ಈ ಜಿಲ್ಲೆಯಲ್ಲಿ 32,000 ಹೆಕ್ಟೇರ್ನಲ್ಲಿ ತೆಂಗು ಬೆಳೆ ಇದೆ. ಸುಮಾರು 12,000ಕ್ಕೂ ಹೆಚ್ಚು ಅಡಿಕೆ ಬೆಳೆ ಒಡ್ಡಿರ್ತಕ್ಕಂಥ ಸಂದರ್ಭ. ವಾಣಿಜ್ಯ ಬೆಳೆ ಅಂತೇಳಿ ನಾವು ಹೋಗ್ತಿದ್ದೀವಿ. ಕಲ್ಪವೃಕ್ಷ ಅಂತ ಹೇಳುವಾಗ ಏನೋ ನಮ್ಮ ಬದುಕಿಗೆ ಆಸರೆ ಆಗ್ತದೆ ಅಂತೇಳಿ ಅಂದ್ಕೊಂಡಿಂಥ ಸಂದರ್ಭದಲ್ಲಿ ಇವತ್ತು ಬಹುತೇಕ ಎಲ್ಲ ತೆಂಗಿನ ಮರಗಳು ಕೂಡ, ಅಡಿಕೆ ಮರಗಳು ಸಹಿತ ಇವತ್ತು ಬಿಳಿ ನೊಣ, ಕಪ್ಪು ತಲೆ ಹುಳುಗಳ ಬಾಧೆ ಇದಕ್ಕೆ ಒಳಗಾಗಿರ್ತಕ್ಕಂಥದ್ದು. ತೆಂಗಿಗೆ ಮತ್ತು ಕೆಂಪು ಮೂತಿ ಹುಳ ಕೂಡ ಆಕ್ರಮಣ ಮಾಡ್ತಾ ಇರ್ತಕ್ಕಂಥದ್ದು ಇರುವಾಗ ಔಷಧ ಸಿಂಪರಣೆ ಕೂಡ ಯಾವ ಪ್ರಮಾಣದಲ್ಲಿ ನಮ್ಮನ್ನು ರಕ್ಷಣೆ ಮಾಡ್ತದೆ ಎನ್ನುವಂಥದ್ದು ನಮಗಿರ್ತಕ್ಕಂಥ ಒಂದು ಸವಾಲು.
ರೈತ ಬಾಂಧವರೇ, ಈ ಒಂದು ಹೇಳಿದೆ ನಾನು ಈಗಾಗಲೇ, ಯಾಕಂದರೆ ತೋಟಗಾರಿಕೆ ಬೆಳೆ ಆಗಿರೋದ್ರಿಂದ ಈ ಒಂದು ನೇಗಿಲ ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲ ಕಾರ್ಯಕ್ರಮದಲ್ಲಿ ತೋಟಗಾರಿಕೆಯೂ ಸಹ ನಾವು ಸಹಭಾಗಿತ್ವಕ್ಕೆ ತೆಗೆದುಕೊಂಡು ಇವತ್ತಿಲ್ಲಿ ಶ್ರೀಯುತ ರಾಜು ಅವರು, ತೋಟಗಾರಿಕಾ ಉಪ ನಿರ್ದೇಶಕರು, ಅವರು ಸಹ ಆಗಮಿಸಿದ್ದಾರೆ. ಅವರು ತಮ್ಮನ್ನೆಲ್ಲ ಕುರಿತು ತೋಟಗಾರಿಕೆ ಬೆಳೆಗಳ ಬಗ್ಗೆ, ಅಂದರೆ ವಿಶೇಷವಾಗಿ ತೆಂಗು ಮತ್ತು ಅಡಿಕೆ ಬೆಳೆ ಬಗ್ಗೆ ಒಂದೆರಡು ಮಾತುಗಳು ಆಡಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ತೆಂಗಿನಲ್ಲಿ ಇವಾಗ ಬರ್ತಕ್ಕಂಥ ಕೀಟಗಳು ಮತ್ತು ರೋಗಗಳ ಬಗ್ಗೆ ಅದನ್ನು ನಮ್ಮ ರಾಜೇಂದ್ರ ಪ್ರಸಾದ್ ಸರು ಕ್ಲೀನಾಗಿ ನಿಮಗೆ ವಿವರಣೆಯಾಗಿ ಕೊಟ್ಟಿದ್ದಾರೆ. ಮತ್ತು ಯಾವ ಥರ ಪೆಸ್ಟು ಡಿಸೀಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ತಿಳಿಸಿದ್ದಾರೆ. ಮತ್ತು ನಮ್ಮ ಇಲಾಖೆ ವತಿಯಿಂದ ಏನು ಮಾಡ್ತಾಯಿದ್ದೀವಿ ಅಂತಂದರೆ, ನಾವು ಕೂಡ ಈ ಕೀಟ ಮತ್ತು ರೋಗಗಳು ಜಾಸ್ತಿ ಉಲ್ಬಣ ಬಂದಾಗ ಮತ್ತು ಹವಾಮಾನ ವೈಪರೀತ್ಯದಿಂದ ತೊಂದರೆಗಳಾದಾಗ ಅದನ್ನು ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಗೆ ಸೇರಿಸಬೇಕು ಅಂದ್ಬಿಟ್ಟು ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ದೀವಿ. ಈಗ ಅದು ಸರ್ಕಾರದ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿದೆ. ಅದು ಅಪ್ರೂವಲ್ ಆದರೆ ಅದು ಕೂಡ ಅಡಿಕೆ ಮತ್ತು ತೆಂಗು ಎರಡೂ ಬೆಳೆನೂ ಕೂಡ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಗೆ ಒಳಪಡುತ್ತದೆ. ಈಗ ಆಲ್ರೆಡಿ ದಕ್ಷಿಣ ಕನ್ನಡ ಮತ್ತು ಉಡುಪಿನಲ್ಲಿ ಅಡಿಕೆ ಮತ್ತು ಕಾಳುಮೆಣಸು ಕೂಡ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆಗೆ ಒಳಪಟ್ಟು ಅಲ್ಲಿ ರೈತರು ಕ್ರಾಪ್ ಲಾಸ್ಗೆ ಪೆಸ್ಟು ಡಿಸೀಸು ಅಕ್ಕರಾದಾಗ ಆ ಮಂತ್ಗಳಲ್ಲಿ ಉಲ್ಬಣ ಆದಾಗ ಅವ್ರಿಗೆ ಅದು ಸಮ್ ಅಶ್ಯೂರ್ಡ್ ಸಿಗ್ತಾಯಿದೆ. ಅದೇ ಥರನೇ ನಾವು ಇನ್ಶೂರೆನ್ಸ್ಗೆ ಮ್ಯಾಕ್ಸಿಮಮ್ಮು ಒತ್ತು ಕೊಡಬೇಕು. ಯಾಕೆಂತಂದರೆ ಇನ್ಶೂರೆನ್ಸ್ ನಮ್ಗೆ ಅಶೂರ್ಡು. ಏನೇ ಒಂದು ಇವಾಗ ಹವಾಮಾನದಲ್ಲಿ ಭಾಳಷ್ಟು ತೊಂದರೆಗಳಾಗ್ತಾಯಿದೆ, ಕೀಟ ಬರ್ತಾಯಿದೆ, ಯಾವ ಟೈಮಲ್ಲಿ ಬರ್ತಾಯಿದೆ ಅಂತ ಗೊತ್ತಾಗ್ತಾಯಿಲ್ಲ, ರೋಗ ಬರ್ತಾಯಿದೆ, ಮತ್ತು ಸಡನ್ನಾಗೆ ಮರ ಎಲ್ಲ ಡೆತ್ ಆಗ್ತಾಯಿದೆ. ಅದಕ್ಕೆಲ್ಲ ನಮಗೆ ಶ್ಯೂರಿಟಿ ಬೇಕು ಅಂದರೆ ನಾವು ಇನ್ಶೂರೆನ್ಸ್ ಮಾಡಿಸ್ಬೇಕು. ಸೊ ಆ ನಿಟ್ಟಿನಲ್ಲಿ ನಾವು ಈ ಜಿಲ್ಲೆಗಳಿಗೂ ಕೂಡ ತೆಂಗು ಮತ್ತು ಅಡಿಕೆ ಬೆಳೆಗೂ ಕೂಡ ಇನ್ಶೂರೆನ್ಸ್ ಆಗಬೇಕು ಅಂದ್ಬಿಟ್ಟು ನಾವು ಸರ್ಕಾರದಲ್ಲಿ ಈಗ ಆಲ್ರೆಡಿ ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಅದು ಅಪ್ರೂವಲ್ ಸ್ಟೇಜಲ್ಲಿದೆ, ಅದು ಬಂದರೆ ಅದು ಆಗ್ತದೆ. ಮತ್ತು ಮುಖ್ಯವಾಗಿ ಕೀಟ ಮತ್ತು ರೋಗ ನಿಯಂತ್ರಣಕ್ಕೆ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ನಿಮಗೆ ಸಮಗ್ರ ಕೀಟ ಮತ್ತು ರೋಗ ನಿಯಂತ್ರಣ ಯೋಜನೆಯಡಿಯಲ್ಲಿ ಔಷಧಿನ ಪರ್ಚೇಸ್ ಮಾಡಿ ನೀವು ಬಿಲ್ ಕೊಟ್ಟರೆ ಅದಕ್ಕೂ ಕೂಡ ನಮ್ಮ ಇಲಾಖೆಯಿಂದ ಸಬ್ಸಿಡಿ ಕೊಡ್ತಾರೆ, ಅದನ್ನು ನೀವು ಪಡ್ಕೊಳ್ಬೋದು. ಮುಖ್ಯವಾಗಿ ಇವಾಗ ನೀರು ನಿರ್ವಹಣೆಗೆ ಹೇಳಿದ್ರು. ಈಗ ನಾವು ರೈತರು ಪ್ರತಿಯೊಬ್ಬರು ಕೂಡ ಸಮಗ್ರವಾಗಿ ಬೇಸಾಯ ಕ್ರಮಗಳನ್ನು ಮಾಡಿಕೊಂಡು ನೀರು ನಿರ್ವಹಣೆ ಮಾಡಬೇಕು ಅಂತಂದರೆ ಕೃಷಿ ಹೊಂಡ ಮಾಡಿಕೊಂಡ್ರೆ ಸಬ್ಸಿಡಿ ಇದೆ. ಮತ್ತು ಡ್ರಿಪ್ ಇರಿಗೇಷನ್ ಹನಿ ನೀರಾವರಿಗೂ ಕೂಡ ನಮ್ಮ ಇಲಾಖೆಯಿಂದ 90% ಸಬ್ಸಿಡಿ ಇದೆ. ಮತ್ತು ಮುಖ್ಯವಾಗಿ ಒಳಗಡೆ ನೀವು ಇಂಟರ್ ಕ್ರಾಪ್ಗಳನ್ನು ತೆಂಗಿನಲ್ಲಿ ಮತ್ತು ಅಡಿಕೆ ಬೆಳೆಗಳಲ್ಲಿ ನಾವು ಇಂಟರ್ ಕ್ರಾಪ್ಗಳನ್ನು ಮಾಡ್ಕೋಬೇಕು. ಆ ಇಂಟರ್ ಕ್ರಾಪ್ ಮಾಡಿದಾಗ ಏನಾಗ್ತದೆ ಅಂದರೆ ಕ್ರಾಪಲ್ಲಿ ಯಾವುದೇ ಥರ ರೂಟು ಡ್ಯಾಮೇಜ್ ಆಗದೆ ಇದ್ದಂಗೆ, ಕಾಂಪಿಟೇಷನ್ ಆಗದೆ ಇದ್ದಂಗೆ ಬೆಳೆ ಉತ್ಕೃಷ್ಟವಾಗಿ ಬೆಳೀಲಿಕ್ಕೂ ಕೂಡ ನಮ್ಗೆ ಅನುಕೂಲ ಆಗ್ತದೆ. ಒಂದು ಕ್ರಾಪ್ ಹೋದರೆ ಇನ್ನೊಂದು ಕ್ರಾಪು ಕೂಡ ನಮಗೆ ಬರುವ ಮುನ್ಸೂಚನೆ ಜಾಸ್ತಿ ಸಿಗ್ತದೆ. ಅದರಿಂದ ನಾವು ಸಮಗ್ರ ಬೇಸಾಯದತ್ತ ನಾವು ತೆಂಗು ಬೆಳೆನಲ್ಲಿ ಮಾಡಿದಾಗ ಮಾತ್ರ, ನಾವು ಸಮಗ್ರ ಬೇಸಾಯ ಕ್ರಮಗಳನ್ನು ಅಳವಡಿಸ್ಕೊಂಡ್ರೆ ಮಾತ್ರ ನಮಗೆ ಅನುಕೂಲ ಆಗ್ತದೆ. ಮತ್ತು ನಮ್ಮ ಈಗ ಕೃಷಿ ಇಲಾಖೆಯಿಂದನೂ ಕೂಡ ಸಾಕಷ್ಟು ಸಮಗ್ರ ಬೇಸಾಯ ಕ್ರಮಗಳಿಗೂ ಕೂಡ ಕೃಷಿ ಇಲಾಖೆಯಿಂದನೂ ಕೂಡ ಸಬ್ಸಿಡಿ ಇದೆ. ಅದನ್ನು ನಾವು ಕೃಷಿ ಇಲಾಖೆ ಅಧಿಕಾರಿಗಳನ್ನು ತಾವು ಸಂಪರ್ಕಿಸಿ ಅದನ್ನು ಪಡ್ಕೋಬೋದು. ಮತ್ತು ಈಗ ಏನು ಅಂತಂದರೆ ರೈತರು ನಾವು ಈಗ ತೆಂಗಿನ ಬೆಳೆ ನಷ್ಟ ಉಂಟಾಗ್ತಾ ಇದೆ ಅನ್ನೋದ್ರ ಬಗ್ಗೆ ವ್ಯಥೆ ಪಡಬೇಕಾದ ಅವಶ್ಯಕತೆ ಇಲ್ಲ. ಎನಿ ಟೈಮ್ ಇವಾಗ ನಮ್ಮ ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಈಗ ನಿಮಗೆ ಕಿಸಾನ್ ವಾಣಿ ಅಂತ ಕಾಲ್ ಸೆಂಟ್ರ್ ಇದೆ. ನೀವು ಅಲ್ಲಿಗೆ ಫೋನ್ ಮಾಡಿದ್ರೆ ಇಮಿಡಿಯೇಟಾಗಿ ಆ ಸ್ಪಂದನೆ ಸಿಗ್ತದೆ. ಮತ್ತು ನಮ್ಮ ಸಂಪರ್ಕದ ಇಲಾಖೆಗಳು, ನಮ್ಮ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳಿದ್ದಾರೆ. ಈಗ ಮುಖ್ಯವಾಗಿ ನಿಮಗೆ ಇಮ್ಮಿಡಿಯೇಟಾಗಿ ರಿಲೀಫ್ ಆಗಬೇಕು, ಅದಕ್ಕೆ ಏನೇನು ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ನಮ್ಮ ಇಲಾಖೆಯಿಂದನೂ ಕೂಡ ಈ ಥರ ತೆಂಗು ಮತ್ತು ಅಡಿಕೆ ಬೆಳೆಗೆ ಬ್ರೋಚರ್ಸನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನು ತಾವು ನೋಡ್ಕೊಳ್ಬೇಕು. ಮತ್ತು ಮುಖ್ಯವಾಗಿ ಈಗ ಪ್ರಗತಿಪರ ರೈತರು ಕೆಲವರೆಲ್ಲ ಸಮಗ್ರ ಬೇಸಾಯ ಕ್ರಮಗಳನ್ನು ಮಾಡಿರ್ತಾರೆ. ಆ ತೋಟಕ್ಕೂ ನಾವು ಭೇಟಿ ಕೊಟ್ಟಾಗ ಏನಾಗ್ತದೆ ಅಂತಂದರೆ ನಾವು ಕೂಡ ಅವ್ರು ಮಾಡ್ತಕ್ಕಂಥ ಸಮಗ್ರ ಬೇಸಾಯ ಕ್ರಮಗಳನ್ನು ಕೂಡ ನಾವು ಅಳವಡಿಸ್ಕೊಳ್ಬೋದು ಅನ್ನೋದು ಒಂದು ಉದಾಹರಣೆನ ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ.
ಹಾಗೆಯೇ ರೈತ ಬಾಂಧವರೇ, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಂಟಿ ಕೃಷಿ ನಿರ್ದೇಶಕರಾದಂತಹ ಶ್ರೀಮತಿ ಅಂಬಿಕಾ ಮೇಡಮ್ ಅವರು ಸಹ ಆಗಮಿಸಿದ್ದಾರೆ. ಅವರು ಮೇಡಮ್, ರೈತನ ಕುರಿತು ತಾವು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ನಿಮಗೆಲ್ಲ ಗೊತ್ತಿದೆ, ನಮ್ಮ ಜಿಲ್ಲೆಯಲ್ಲಿ ಪ್ರಮುಖ ಬೆಳೆಗಳಲ್ಲಿ ಒಂದಾಗಿರುವಂಥ ತೆಂಗು, ಅಡಿಕೆ, ಮಾವು, ರೇಷ್ಮೆ ಮತ್ತು ಅಲ್ಪ ಪ್ರಮಾಣದಲ್ಲಿ ಕೃಷಿ ಬೆಳೆಗಳನ್ನು ಬೆಳೀತಾ ಇರುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಈ ದಿನ ನಾವು ಈ ಕಾರ್ಯಕ್ರಮ ಏನಕ್ಕೆ ಆಯೋಜನೆ ಮಾಡಿದ್ದೀವಿ ಅಂದರೆ, ತಾಂತ್ರಿಕವಾದ ಮಾಹಿತಿಯನ್ನು ತಾವೆಲ್ಲರೂ ಪಡ್ಕೋಬೇಕು, ಹಾಗೆಯೇ ವಿವೇಚನೆಯುತ ಮತ್ತು ಸದ್ಬಳಕೆ ಮಾಡಿಕೊಳ್ಬೇಕು. ನಿಮ್ಮ ಈ ಕೀಟನಾಶಕ ಇರ್ಬೋದು, ಇನ್ಯಾವುದೇ ಪರಿಕರ ಇರ್ಬೋದು, ಬಹಳ ಮುಖ್ಯ. ಏನು ನೈಸರ್ಗಿಕವಾಗಿ ಯಾವುದೇ ವ್ಯತಿರಿಕ್ತ ಪರಿಣಾಮ ಬೀರದಂತಹ ಪರಿಕರಗಳನ್ನ ನೀವು ಯಥೇಚ್ಛವಾಗಿ ಬಳಕೆ ಮಾಡ್ಕೋಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಈ ವೇದಿಕೆ ಮುಖಾಂತರ. ಹಾಗೆಯೇ ತಾವೆಲ್ಲರೂ ಮೊದಲನೇದಾಗಿ ಸಮಗ್ರ ಬೆಳೆ ಪದ್ಧತಿನ ಅಳವಡಿಸ್ಕೋಬೇಕು.
ಆಮೇಲೆ ಸಮಗ್ರ ಪೋಷಕಾಂಶ ನಿರ್ವಹಣೆಗೂ ಒತ್ತು ಕೊಡುವಂಥದ್ದಾಗಬೇಕು. ಹಾಗೆಯೇ ಕೀಟ ಮತ್ತು ರೋಗ ಬಾಧೆಗೆ ಬಂದಾಗಲೂ ಸಹ ಸಮಗ್ರ ಕೀಟ ಹಾಗೂ ರೋಗ ನಿರ್ವಹಣೆ ಕ್ರಮಗಳನ್ನು ತಾವು ಅನುಸರಿಸ್ಕೊಳ್ಬೇಕು ಅಂತ ನಾನು ಈ ಮೂಲಕ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲೂ ಸಾವಯವ ಪದ್ಧತಿ ಅಳವಡಿಸ್ಕೊಂಡು ಸಸ್ಯಜನ್ಯ ಪದಾರ್ಥಗಳನ್ನು ನೀವು ಕೀಟನಾಶಕಗಳನ್ನಾಗಿ ಬಳಸ್ಕೊಂಡು ನಮ್ಮ ಪರಿಸರವನ್ನು ರಕ್ಷಣೆ ಮಾಡ್ಕೊಳ್ಳೋದ್ರ ಕಡೆಗೂ ಗಮನ ಹರಿಸ್ಕೊಳ್ಳೋದು ಬಹಳ ಮುಖ್ಯ ಆಗಿರುತ್ತೆ. ಇಂದಿನ ಆದಾಯಕ್ಕೆ ನಾವು ಮನವೊಲಿಕೆ ಮಾಡಿಕೊಂಡು ನಮ್ಮ ಪರಿಸರದಲ್ಲಿ ವ್ಯತಿರಿಕ್ತ ಪರಿಣಾಮಗಳನ್ನ ತಂದುಕೊಂಡಾಗ ಅದು ನಮ್ಮ ಆರೋಗ್ಯದ ಮೇಲೆಯೂ ಸಹ ವ್ಯತಿರಿಕ್ತ ಪರಿಣಾಮ ಬೀರುವಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗೆಯೇ ಇನ್ನು ಕೃಷಿ ಇಲಾಖೆ ಕಾರ್ಯಕ್ರಮಗಳಿಗೆ ಬಂದಾಗ ಬಿತ್ತನೆಯಿಂದ ಹಿಡಿದು ಕೊಯ್ಲುವರೆಗೆ ವಿವಿಧ ರೀತಿಯ ನಾವು ಪರಿಕರಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಹೇಳೋದಾದರೆ ಕೃಷಿ ಯಾಂತ್ರೀಕರಣ ಯೋಜನೆಯಡಿ ನಿಮಗೆ ಭೂಮಿ ಸಿದ್ಧತೆಯಿಂದ ಕೊಯ್ಲುವರೆಗೆ ವಿವಿಧ ರೀತಿಯ ಉಪಕರಣಗಳನ್ನು ರಿಯಾಯಿತಿ ದರದಲ್ಲಿ ನಾವು ಎಲ್ಲ ರೈತ ಸಂಪರ್ಕ ಕೇಂದ್ರಗಳ ಮುಖಾಂತರ ವಿತರಣೆ ಮಾಡುವಂಥ ಕಾರ್ಯಕ್ರಮ ಇರುತ್ತೆ. ಹಾಗೆಯೇ ಕೃಷಿ ಭಾಗ್ಯ ಅನ್ನುವಂಥದ್ದು ಒಂದು ಪ್ರಮುಖ ಯೋಜನೆಯಾಗಿದೆ. ಇದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬೆಳೆಗೆ ನೀರಿನ ಸದ್ಬಳಕೆ ಹಾಗೂ ಇತರೆ ಪರಿಕರಗಳ ಸದ್ಬಳಕೆಗಾಗಿ ಪ್ಯಾಕೇಜ್ ಮುಖಾಂತರ ಮಾಡುವಂಥ ಒಂದು ಯೋಜನೆಯಾಗಿರುತ್ತದೆ. ಹಾಗೆಯೇ ಮತ್ತು ನಾವು ಕೃಷಿ ಸೂಕ್ಷ್ಮ ನೀರಾವರಿ ಯೋಜನೆಯಡಿ ತುಂತುರು ಘಟಕಗಳನ್ನು ಸಹ ವಿತರಣೆ ಮಾಡ್ತಾ ಇದ್ದೀವಿ. ಇದರೆಲ್ಲದರ ಸದ್ಬಳಕೆ ಪಡ್ಕೊಳ್ಬೇಕು. ಹಾಗೆಯೇ ಕೃಷಿ ಸಂಸ್ಕರಣೆಗೂ ಸಹ ನಾವು ವಿವಿಧ ರೀತಿಯ ಉಪಕರಣಗಳನ್ನು ನೀಡ್ತಾ ಇದ್ದೇವೆ. ಇದರ ಸದ್ಬಳಕೆ ಮಾಡ್ಕೋಬೇಕು.
ರೈತ ಬಾಂಧವರೇ, ಈ ಒಂದು ನೇಗಿಲ ಯೋಗಿಯ ಸರಣಿ ಕಾರ್ಯಕ್ರಮದ ಪ್ರತಿ ಸಂಚಿಕೆಯಲ್ಲಿ ನಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಏನು ಹೋಗಿ ಕಾರ್ಯಕ್ರಮ ಕೈಗೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಕೊನೆಯ ಹಂತದಲ್ಲಿ, ಅಂದರೆ ಅಂತಿಮ ಭಾಗದಲ್ಲಿ ಒಂದು ಪ್ರಶ್ನೆ ಕೇಳಲಾಗುತ್ತೆ ಪ್ರತಿ ಒಂದು ಸಂಚಿಕೆಯಲ್ಲೂ ಸಹ. ಸೊ ಆ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದಂತಹ ರೈತರನ್ನು ನಾವು ಇಲ್ಲಿ ಚೀಟಿ ಎತ್ತುವ ಮೂಲಕ ಅವರನ್ನು ಅದೃಷ್ಟವಂತ ವಿಜೇತರಾಗಿ ನಾವು ಅದರ ಚೀಟಿ ಎತ್ತುವ ಮೂಲಕ ಅವರನ್ನು ಆಯ್ಕೆ ಮಾಡ್ತೀವಿ. ಈಗ ಒಂದು ಆ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡೋಣ. ಈ ಒಂದು ಲಕೋಟೆಯಲ್ಲಿ ಏನು ಸರಿಯಾದ ಉತ್ತರ ನೀಡಿದರೆ ಆ ರೈತರ ಹೆಸರುಗಳಿದ್ದಾವೆ. ನಾನು ಈಗ ನಮ್ಮ ಜಂಟಿ ಕೃಷಿ ನಿರ್ದೇಶಕರಾದಂತಹ ಅಂಬಿಕಾ ಮೇಡಮ್ಗೆ, ಮೇಡಮ್, ಸೊ ಈ ಒಂದು ಲಕೋಟೆಯಲ್ಲಿ ಚೀಟಿಗಳಿದ್ದಾವೆ. ಈ ಚೀಟಿ ಆ ಗಾಜಿನ ಕುಂಡದಲ್ಲಿ ಹಾಕಿ ಆ ಖಾಲಿಯಾಗಿರೋದನ್ನು ಲಕೋಟೆ ಸ್ವಲ್ಪ ತೋರಿಸಿ. ಮೇಡಮ್, ಲಕೋಟೆ ಖಾಲಿಯಾಗಿರೋದನ್ನು ದಯಮಾಡಿ ರೈತ ಬಾಂಧವರಿಗೆ ಮುಂದ್ಗಡೆ ತೋರಿಸಿ. ಯಾವುದೇ ಚೀಟಿ ಇಲ್ಲ, ಅಲ್ಲೊಂದು ಚೀಟಿ ಇದೆ ಈಗ. ಮೇಡಮ್, ಇದು ಚೆನ್ನಾಗಿ ಕುಲುಕ್ಬಿಟ್ಟು ಗಾಜಿನ ಕುಂಡದಲ್ಲಿ ಏನು ಅದೃಷ್ಟವಂತ ವಿಜೇತರಿದ್ದಾರೆ ಅದನ್ನು ಚೀಟಿಗಳು ಚೆನ್ನಾಗಿ ಕುಲುಕಿ ಒಂದು ಚೀಟಿ ಕೊಡಿ ಮೇಡಮ್, ತಮ್ಮ ದಯಮಾಡಿ ಆಯ್ಕೆ ಮಾಡಿಕೊಡಿ.
ಯಾರು ಮೊದಲ ಅದೃಷ್ಟವಂತ ವಿಜೇತ ರೈತ ನೋಡೋಣ ಈಗ. ಪ್ರಭು ಬಸಪ್ಪ ಹನಗಂಡಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ದಯಮಾಡಿ ಚಪ್ಪಾಳೆ ಮೂಲಕ ಪ್ರಭು ಬಸಪ್ಪ ಹನಗಂಡಿ ಅವರಿಗೆ ಅಭಿನಂದನೆ ಸಲ್ಲಿಸೋಣ. ತಾವು ಯಾರೋ ಒಬ್ರು ಬನ್ನಿ ಸರ್. ಸರ್ ನೀವು ಬನ್ನಿ. ಎರಡನೇ ಅದೃಷ್ಟವಂತ ವಿಜೇತರು ಅಲ್ಲ ಆಡಿಸಿ ಒಂದು ಚೀಟಿ ಕೊಡಿ, ಒಂದು ಕೊಡಿ. ಎರಡನೇ ಅದೃಷ್ಟವಂತ ವಿಜೇತೆ Rekha P, wife of Shakti Prasad, Kottur, Vijayanagara ಜಿಲ್ಲೆ. ಇವರು ಎರಡನೇ ಅದೃಷ್ಟವಂತ ವಿಜೇತೆ. ಪುಟ್ಟಸ್ವಾಮಿಗೌಡರು ದಯಮಾಡಿ ಮೂರನೇ ಅದೃಷ್ಟವಂತ ವಿಜೇತ ರೈತರನ್ನು ಆಯ್ಕೆ ಮಾಡಬೇಕು. ಕೊಡಿ, ಓಪನ್ ಮಾಡಿ. ಮೂರನೇ ಅದೃಷ್ಟವಂತ ವಿಜೇತ ರಮೇಶ್ ಪಾಟೀಲ್, ಕಕ್ಕೇರಿ, ಖಾನಾಪುರ ತಾಲೂಕು, ಬೆಳಗಾವಿ ಜಿಲ್ಲೆ. ಎಲ್ಲರೂ ಉತ್ತರ ಕರ್ನಾಟಕ ಭಾಗದವರೇ ಸಿಕ್ಕಿದ್ದಾರೆ. ಈಗ ಈ ಒಂದು ನೇಗಿಲಯೋಗಿ ಸರಣಿ ಕಾರ್ಯಕ್ರಮದ 15ನೇ ಸಂಚಿಕೆಯಲ್ಲಿ ಇವತ್ತು ಚರ್ಚೆ ಆಗಿದೆ, ಆ ಕುರಿತು ಕೃಷಿಕರೊಡನೆ ಮತ್ತು ಅಧಿಕಾರಿಗಳೊಡನೆ ಒಂದು ಸಂವಾದ ಅಥವಾ ಪ್ರಶ್ನೆ ಕೇಳುವ ಸಮಯ. ಅದನ್ನು ಇಲ್ಲಿ ನಾವು ಆ ಒಂದು ಸಂವಾದ ಕಾರ್ಯಕ್ರಮವನ್ನು ಈಗ ಪ್ರಾರಂಭಿಸೋಣ.
ನಮ್ಮ ಜಮೀನಿನಲ್ಲಿ ನಾನು ಅಡಿಕೆ, ಬಾಳೆ, ತೆಂಗು ನಿರ್ವಹಣೆ ಮಾಡ್ತಾಯಿದ್ದೀನಿ. ನಮ್ಮ ಅಡಿಕೆ ಗಿಡಕ್ಕೆ ಕೆಂಪು ತಲೆ ಹುಳುನ ಏನೋ ಒಂದು ರೋಗ ಬಾಧೆ ಜಾಸ್ತಿ ಇದೆ. ಈಗ ಅಡಿಕೆ ಮತ್ತು ತೆಂಗು ಇದೆ, ಅದರಲ್ಲಿ ಮಿಶ್ರ ಬೆಳೆ ಏನು ಬೆಳೀಬೋದು ಮತ್ತು ಅಡಿಕೆಗೆ ಬರುವಂಥ ರೋಗನ ಯಾವ ರೀತಿ ನಿಯಂತ್ರಣ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟ ಔಷಧಿ ತೋಟಗಾರಿಕೆ ಇಲಾಖೆಯಿಂದ ಸಹಾಯ ಮಾಡ್ತಾರಾ ಅಥವಾ ಹೊರಗಡೆಯಿಂದ ನಾವು ಪರ್ಚೇಸ್ ಮಾಡಬೇಕು?
ಇವರ ಪ್ರಶ್ನೆ ಬಂದು ಅಡಿಕೆಯಲ್ಲಿ ಯಾವುದೇ ರೀತಿಯಾದಂಥ ಮಿಶ್ರ ಬೆಳೆಗಳನ್ನು ಬೆಳಿಬೋದಾ? ಈಗಾಗಲೇ ಅವ್ರದ್ದು 2 ವರ್ಷ ಅಡಿಕೆ ಬೆಳೆಯಾಗಿರೋದ್ರಿಂದ ಅವರು ಈಗಾಗಲೇ ಮುಂಚಿತವಾಗಿ ಬಾಳೆಯನ್ನು ಬೆಳೆದಿದ್ದರು. ಸೊ ಬಾಳೆ ಕಟಾದ ನಂತರ ಯಾವ ಬೆಳೆಯನ್ನು ಹಾಕಬಹುದು ಅನ್ನೋದಕ್ಕಾಗಿ ಮುಖ್ಯವಾಗಿ ಈಗಾಗಲೇ ಬಾಳೆ ನೀವು ಗುಣಮಟ್ಟದ ಇಳುವರಿಯನ್ನು ಪಡೆದಂಥ ಸಂದರ್ಭಗಳಲ್ಲಿ ಅಡಿಕೆನ ನೀವು ಮೊದಲನೇ 3-3.5 ವರ್ಷ ಕಾಲ ನೀವು ನೆರಳಲ್ಲಿ ಬೆಳೆಸಬೇಕಾಗತ್ತೆ. ಹಾಗಾಗಿ ಅಡಿಕೆನ ನಾನು ಶಿಫಾರಸು ಮಾಡೋದೇನಂತಂದರೆ, ನಿಮಗೆ ಬದುಗಳ ಮೇಲೆ ಅಡಿಕೆ ಒಂದು ಸಾಲು ಬಿಟ್ಟು ಒಂದು ಸಾಲಿಗೆ ನೀವು ತೊಗರಿಯನ್ನು ಹಾಕೊಂಡಂಥ ಸಂದರ್ಭಗಳಲ್ಲಿ ತೊಗರಿ ನಿಮಗೆ ಒಳ್ಳೆ ನೆರಳನ್ನು ಕೊಡುತ್ತೆ, ದಟ್ಟವಾಗಿ ಬೆಳೆಯುತ್ತೆ, ಒಂದು 6, 5.5, 6 ಅಡಿಯಷ್ಟು ಬೆಳೆಯುತ್ತೆ, ದಟ್ಟವಾಗೂ ಬೆಳೆಯುತ್ತೆ. ಮತ್ತು ಅದರಲ್ಲಿ ಇರ್ತಿರುವಂಥ ಎಲೆಗಳು ನಿಮಗೆ ಸಾರಜನಕ ಉತ್ಪಾದನೆ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ, ನೆರಳನ್ನು ಕೊಡುತ್ತೆ ಮತ್ತು ಅದ್ರ ಜೊತೆಗೆ ಇಳುವರಿಯನ್ನು ಆಗ್ಬೋದು. ಜೊತೆಗೆ ಏನಂತಂದರೆ ಮುಖ್ಯವಾಗಿ ತೊಗರಿ ನಿಮಗೆ 1 ವರ್ಷ ಅಲ್ಲದೆ 2 ವರ್ಷ ಅಂತಂದರೆ ರಟೂನ್ ಕ್ರಾಪನ್ನು ಸಹ ಮಾಡೋದಕ್ಕೆ ಅವಕಾಶ ಇರೋದ್ರಿಂದ ಕ್ಷೇತ್ರ ಬೆಳೆಗಳಲ್ಲಿ ನಾವು ಸದ್ಯಕ್ಕೆ ಶಿಫಾರಸು ಮಾಡೋದು ಏನು ತೊಗರಿ ಬೆಳೆಯನ್ನು ನೀವು ಬೆಳಿಬೋದು. ಮುಖ್ಯವಾಗಿ ನೀವು ಬೆಳೀತಿರುವಂಥ ತೊಗರಿಗೆ ಏನಾದರೂ ರೋಗ ಬರಬಾರ್ದು ಅನ್ನೋದಕ್ಕಾದರೆ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿಂದ BRG 3 ಅನ್ನೋದನ್ನು ರೋಗ ನಿರೋಧಕ ತಳಿ, ಅಂದರೆ ಸೊರಗು ರೋಗ ಮತ್ತು ಬಂಜೆ ರೋಗ ನಿರೋಧಕ ತಳಿಯನ್ನು ಶಿಫಾರಸನ್ನು ಮಾಡಿದ್ದೇವೆ. ಅದು ಬೆಳೆದಂಥ ಸಂದರ್ಭಗಳಲ್ಲಿ ಅದು ನಿಮಗೆ ತರಕಾರಿಗೆ ಸೂಕ್ತವಾದಂಥ ತಳಿ, ಅದು ನಿಮಗೆ ತರಕಾರಿಗೂ ಸೂಕ್ತ, ಬೆಳೆಗೆ ಸೂಕ್ತ, ಜೊತೆಗೆ ನಿಮಗೆ ಪೋಷಕಾಂಶದ ನಿರ್ವಹಣೆ ಮತ್ತು ಅಡಿಕೆಗೆ ನೆರಳಾಗಿ ಒದಗಿಸೋದಕ್ಕೆ ಅನುಕೂಲ ಆಗುತ್ತೆ.
ಸುಮಾರು ಡಾಕ್ಟರ್ ಕೃಷ್ಣರವರು ಬೆಂಗಳೂರು ಗ್ರಾಮಾಂತರ ಇದ್ದ ತವಿಂದ ವೀಳ್ಯದೆಲೆಗೆ ರೋಗ ಇದೆ, ಆ ರೋಗನ ನಿಯಂತ್ರಣ ಮಾಡೋದಕ್ಕೆ ತಾವೇನಾದ್ರೂ ಸಲಹೆಯನ್ನು ಕೊಡಿ. ಇದಕ್ಕೆ ಸುಮಾರು 15 ವರ್ಷದಿಂದನೂ ಯಾವುದೇ ಪರಿಹಾರ ಕೊಟ್ಟಿಲ್ಲ, ಯಾವುದೇ ಒಂದು ಮೆಡಿಸಿನ್ ಕೊಟ್ಟಿಲ್ಲ, ಯಾವ ರೀತಿ ಅದನ್ನು ಪರ್ಯಾಯವಾಗಿ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ನಮಗೆ ಕೊಟ್ಟಿಲ್ಲ. ಕಾರಣ ಏನು? ಆ ರೋಗನ ತೆಗೆಯೋದಕ್ಕೆ ಸಾಧ್ಯನೇ ಇಲ್ವಾ?
ಸಿಂಗರಾಜ್ಪುರ ರೈತರು ಕೇಳಿರುವಂಥ ಪ್ರಶ್ನೆಗೆ ಏನು ವೀಳ್ಯದೆಲೆಯಲ್ಲಿ ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಇಲ್ಲಿ ಬೆಳೀತಿರುವಂಥ ವೀಳ್ಯದೆಲೆಯಲ್ಲಿ ಪಾರಂಪರಿಕ ಒಂದೇ ಜಾಗದಲ್ಲಿ ನಾವು ವೀಳ್ಯದೆಲೆಯನ್ನು ಬೆಳೀತಾ ಇದ್ದೀವಿ. ಸೊ ಅದಕ್ಕೆ ನಾವು ಕಂಡಿರೋದು ಏನಂತಂದರೆ ಕೊಳೆಯೋ ರೋಗ ಅಂತ ಕರಿತೀವಿ. ಏನಂದರೆ ಸೊರಗು ರೋಗ ಅಂತಲೂ ಹೇಳ್ಬೋದು. ಮುಖ್ಯವಾಗಿ ಇದ್ರದ್ದು ಏನಂತಂದರೆ ಶಿಲೀಂಧ್ರದಿಂದ ಉಂಟು ಮಾಡ್ತಿರುವಂಥ ರೋಗ. ಇದು ಬೆಳೀತಿರುವಂಥ ಪ್ರದೇಶದಲ್ಲಿ ಬೆಳೀಬೇಕಾದ ಅದೇ ಜಾಗದಲ್ಲಿ ಬೆಳೀತಿರ್ಬೇಕಾದ್ರೆ ಅದಕ್ಕೆ ನಿಮಗೆ ಮಣ್ಣಲ್ಲಿರ್ತಿರುವಂಥ ಸೋಂಕು ಮಣ್ಣಲ್ಲಿರುತ್ತೆ. ಹಾಗಾಗಿ ಈ ರೋಗವನ್ನು ಪದೇ ಪದೇ ಉಂಟು ಮಾಡ್ತಾ ಇರುತ್ತೆ. ಸೊ ತಾತ್ಕಾಲಿಕವಾಗಿ ನಾವು ಏನು ಹೇಳ್ತೀವಿ ಅಂತಂದರೆ, ನೀವು ಬಂದಿರುವಂಥ ಜಾಗಗಳಲ್ಲಿ ಅಲ್ಲಿ ವೀಳ್ಯದೆಲೆನ ನೀವು ಕನಿಷ್ಠವಾಗಿ 2ರಿಂದ 3 ವರ್ಷ ಹಾಕ್ಬಾರ್ದು ಅಂತಲೂ ಸಹ ನಾವು ಸಲಹೆಯನ್ನು ಕೊಟ್ಟಿದ್ದೀವಿ. ಸೊ ಈ ಸೊರಗು ರೋಗ ಅನ್ನೋದು ಏನಂತಂದರೆ ಶಿಲೀಂಧ್ರಗಳು ನಿಮಗೆ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹಬ್ಬುವಂಥ ಕೆಲಸ ಆಗುತ್ತೆ. ರೋಗ ಅಂತಂದರೆ ನಿಮಗೆ ಸರಸಮವಾಗಿ ಬರ್ತಾ ಇರುತ್ತೆ. ಸೊ ಇದಕ್ಕೆ ನಾವು ಮುಂಜಾಗ್ರತೆ ಕ್ರಮಗಳನ್ನು ಸಹ ನಾವು ಈಗಾಗಲೇ ಅನುಸರಿಸಿದ್ದೀವಿ. ಈಗಾಗಲೇ ಏಕೆಂದರೆ ಇದು ವೀಳ್ಯದೆಲೆ ನಮ್ಮ ಭಾಗದ ಒಂದು ಮುಖ್ಯವಾದ ಬೆಳೆ ಆದರೂ ಸಹ ಬೇರೆ ಜಿಲ್ಲೆಗಳಲ್ಲಿ ಸಹ ಬೆಳೀತಾ ಇರುವಂಥ ಈ ರೋಗನ ಉಂಟು ಮಾಡ್ತಿರುವಂಥದ್ದು. ಸೊ ಮುಖ್ಯವಾಗಿ ಮುಂಜಾಗ್ರತೆ ಕ್ರಮಗಳನ್ನು ಅನುಸರಿಸಬೇಕು. ಏನು ಮುಂಜಾಗ್ರತೆ ಕ್ರಮಗಳು ಅಂತಂದರೆ ಮುಖ್ಯವಾಗಿ ಬೇವಿನ ಹಿಂಡಿನ ಹಾಕಬೇಕು ಮತ್ತು ಈ ಟ್ರೈಕೋಡರ್ಮಾ ಅನ್ನೋದು ಜೈವಿಕ ಶಿಲೀಂಧ್ರನಾಶಕ ಅಂತ ಬರುತ್ತೆ. ಸೊ ಅದರಲ್ಲಿ ಕೊಟ್ಟಿಗೆ ಗೊಬ್ಬರದಲ್ಲಿ ಇಟ್ಟು ಕೊಟ್ಟಿಗೆ ಗೊಬ್ಬರ ಹಾಕೋಕ್ಕಿಂತ ಮುಂಚಿತವಾಗಿ 15 ದಿನ ಕಾಲ ಅದಕ್ಕೆ ನಿಮಗೆ 1 ಟನ್ನಿಗೆ 2 kg ನೀವು ಟ್ರೈಕೋಡರ್ಮಾ ಪೌಡರ್ನ ಹಾಕಿ 15 ದಿನ ಇಟ್ಟು ತದನಂತರ ನೀವು ಜಮೀನಿಗೆ ಹಾಕಿದಂಥ ಸಂದರ್ಭಗಳಲ್ಲಿ ಮತ್ತು ಎಲ್ಲೆಲ್ಲಿ ರೋಗ ಉಂಟು ಮಾಡುತ್ತೆ ಅಲ್ಲಿ ಸಾವಯವವಾಗಿ ಸಾಮಾನ್ಯವಾಗಿ ನಾವು ಯಾವುದೇ ರೀತಿಯಾದಂಥ ಶಿಲೀಂಧ್ರನಾಶಕಗಳನ್ನು ಶಿಫಾರಸು ಮಾಡೋದಿಲ್ಲ. ಆದರೆ ಜೈವಿಕವಾಗಿ ನೀವು ಟ್ರೈಕೋಡರ್ಮಾ ಪೌಡರ್ನ ನೀವು ಕೊಟ್ಟಿಗೆ ಗೊಬ್ಬರ ಜೊತೆ ಮತ್ತು ಬೇವಿನ ಹಿಂಡಿ ಜೊತೆ ಮಿಕ್ಸ್ ಮಾಡಿ ಕೊಟ್ಟಂಥ ಸಂದರ್ಭಗಳಲ್ಲಿ ಈ ರೋಗನ ಬಂದಿರುವಂಥ ಜಾಗದಲ್ಲಿ ಕ್ಲಿಯರ್ ಮಾಡೋದು ಸ್ವಲ್ಪ ಕಷ್ಟ ಆದರೂ ಸಹ ನಿಮಗೆ ತಡೆಗಟ್ಟಿಸ್ಬೋದು ಅನ್ನೋದಕ್ಕೆ ನಾನು ಮಾಹಿತಿ ಕೊಡೋಕ್ಕೆ ಇಷ್ಟಪಡಿಸ್ತೇನೆ.
ನಾನು ಇದಕ್ಕೆ ಎರೆಹುಳಿನ ತೊಟ್ಟಿ ಬರ್ಸಿದ್ದೆ. ಕೃಷಿ ಇಲಾಖೆಗೆ ಹೋಗುತ್ತೆ, ಅದು ಕೊಡಿಸ್ಬೇಕು. ಅದಕ್ಕೆ ಗೊಬ್ಬರ ಏನೇ ಇದನ್ನ ಹಾಕಿ ಗೊಬ್ಬರ ಮಾಡ್ಕೋಬೇಕು ತೋಟಕ್ಕೆ.
ಮುಖ್ಯವಾಗಿ ಎರಡು ವಿಚಾರಗಳನ್ನು ನಾನು ನಿಮಗೆ ಕ್ಲಿಯರನ್ನು ಮಾಡೋಕ್ಕೆ ಇಷ್ಟಪಡಿಸ್ತೇನೆ. ಮುಖ್ಯವಾಗಿ ಯಾವುದೇ ಒಂದು ಮಣ್ಣನ್ನು ನೀವು ಒಡೆಸ್ತಾ ಇದ್ದೀರಿ, ಎಲ್ಲಿದಾದರೂ ಹೊರಗಡೆಯಿಂದ ಮಣ್ಣನ್ನು ನಿಮ್ಮ ಜಮೀನಿಗೆ ಹಾಕ್ತಾ ಇದ್ದೀರಿ ಅಂತಂದರೆ 3/4 ಇಂಚು ಒಳಗಡೆ ಇರ್ತಿರುವಂಥ ಮಣ್ಣನ್ನು ತೆಗಿಬಾರ್ದು. ಮೇಲಿನ ಟಾಪ್ ಸಾಯಿಲ್ ಅಂತ ಕರಿತೀವಿ. ಅಂದರೆ ಮೇಲಿನ 3/4 ಇಂಚು ಮಣ್ಣನ್ನು ಮಾತ್ರ ನಾವು ತಗೊಂಡು ಜಮೀನಿಗೆ ಹಾಕಿರೋಂಥ ಸಂದರ್ಭಗಳಲ್ಲಿ ಅದರಲ್ಲಿ ಇರ್ತಿರುವಂಥ ಪೋಷಕಾಂಶ ಗಿಡಕ್ಕೆ ಸಿಗುತ್ತೆ ಅಂತ ಹೇಳ್ತೀವಿ. ಸೊ ಕೆಳಭಾಗದಲ್ಲಿ ಮಣ್ಣೇನಿರುತ್ತೆ ಅದಕ್ಕೆ ಪೋಷಕಾಂಶ ಇರೋದಿಲ್ಲ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಅದರಲ್ಲಿ ಜಾಸ್ತಿ ಪೋಷಕಾಂಶ ಇರೋದಿಲ್ಲ, ಹಾಗಾಗಿ ಅಂಥ ಮಣ್ಣುಗಳನ್ನು ಬಳಕೆ ಮಾಡಬಾರ್ದು ಅಂತ ಹೇಳ್ತೀವಿ. ಇನ್ನೊಂದು ಎರಡನೇದು, ಎರೆಹುಳ ಘಟಕನ ತಯಾರು ಮಾಡೋದಕ್ಕೆ ಏನೇನು ಯಾವ ರೀತಿ ತಯಾರು ಮಾಡೋದಂದರೆ, ಸಾಮಾನ್ಯವಾಗಿ ನಾವು 4 ಅಡಿ ಅಗಲ, 8 ಅಥವಾ 10 ಅಡಿ ಉದ್ದ ಇರುವಂಥ ಒಂದು ಏನು ಶೀಟ್ನಾದರೂ ಬಳಕೆ ಮಾಡ್ಬೋದು, ಇಲ್ಲ ನೀವು ಸಿಮೆಂಟ್ ಕಟ್ಟಡನ ಮಾಡ್ಬೋದಾಗತ್ತೆ. ಮತ್ತು ಅದಕ್ಕೆ ನಿಮ್ಮ ಜಮೀನಲ್ಲಿ ಸಿಗ್ತಿರುವಂಥ ಏನೇ ಕಚ್ಚಾ ವಸ್ತುಗಳು ಏನಿದಾವೋ ಅದಕ್ಕೆ ಲೇಯರ್ ಬೈ ಅಂದರೆ ಮೊದಲನೇದಾಗಿ ನಾವು ಕಸವನ್ನು ಹಾಕ್ತೀವಿ, ತದನಂತರ ಸಗಣಿಯನ್ನು ಹಾಕ್ತೀವಿ, ನಮ್ಮಲ್ಲಿ ಹಸು ಸಗಣಿ ಏನು ಸಿಗುತ್ತೆ ಅದನ್ನು, ಜೊತೆಗೆ ಸ್ವಲ್ಪ ಮಟ್ಟಿಗೆ ಮಣ್ಣನ್ನು ಹಾಕ್ತೀವಿ. ಈ ಥರ ಪರ್ದ ಪರ್ದ ಲೇಯರಲ್ಲಿ ಹಾಕ್ತಾ ಹೋಗ್ತಿರುವಂಥ ಸಂದರ್ಭಗಳಲ್ಲಿ ಹಾಕಿ ದಿನ ದಿನ ಸ್ವಲ್ಪ ಮಟ್ಟಿಗೆ ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಅದನ್ನು ನೀರನ್ನು ಹಾಕ್ತಾ ಇರಬೇಕು. ಸೊ ಅರ್ಧ ಅಷ್ಟು ನಿಮಗೆ ಕಚ್ಚಾ ವಸ್ತುಗಳನ್ನು ಕೊಳ್ತೋಗಿರುವಂಥ ಸಂದರ್ಭಗಳಲ್ಲಿ ಅವಾಗ 1 kg ಅಥವಾ 2 kg ಎರೆಹುಳುಗಳನ್ನು ತಂದು ಬಿಟ್ಟಂಥ ಸಂದರ್ಭಗಳಲ್ಲಿ ನಿಮಗೆ ಕನಿಷ್ಠ ಅಂತಂದರೆ 90-95 ದಿನಗಳಲ್ಲಿ ಈ ಒಂದು ಎರೆಹುಳುಗಳು ನಿಮಗೆ ಗೊಬ್ಬರವನ್ನು ತಯಾರಿಕೆ ಆಗುತ್ತೆ.
ಅದೇ ನಮ್ಮ ತೋಟದ ಪಕ್ಕ ನುಸಿ ಜಾಸ್ತಿ ಇತ್ತು. ಅವರು ಸುಮಾರು ಈಗ ಒಂದು 6 ತಿಂಗಳಲ್ಲಿ ಈಗ ನೋಡಿದ್ರೆ ತೋಟ ಚೆನ್ನಾಗಾಗಿತ್ತು. ಅವ್ರನ್ನ ಕಾರಣ ಕೇಳಿದೆ, ನಿಮ್ಮ ತೋಟ ಹಂಗಿತ್ತಲ್ಲಪ್ಪ, ಈಗ ಯಾಕೆ ಹಿಂಗಾಯಿತು ಅಂತ. ಅವರು ಆರ್ಗಾನಿಕ್ ಹಾಕಿದ್ರಂತೆ. ಅಡಿಕೆಗೂ ಕೂಡ ಕೊಟ್ಟಿಗೆ ಗೊಬ್ಬರ ಹಾಕೇಬೇಡಿ, ನಮ್ಮ ಆರ್ಗಾನಿಕ್ ಹಾಕಿ ಅಂತವ್ರೆ ಅವ್ರ ಕಂಪ್ನಿಗಳು.
ಕೃಷಿ ಇಲಾಖೆ, ಕೃಷಿ ವಿಶ್ವವಿದ್ಯಾಲಯಗಳಿಂದ ಟೆಸ್ಟ್ ಆಗಿರಬೇಕು. ಯಾವುದೇ ಪದಾರ್ಥ ನಾವು ಮಾನ್ಯತೆ ಪಡೆದಿರಬೇಕು. ಮತ್ತು ಯಾವುದೇ ನಾವು ಗೊಬ್ಬರ ಸಾವಯವ ಆಗಿರ್ಬೋದು, ಯಾವುದೇ ಒಂದು ಮಿರಾಕಲ್ಸ್ ಅಂತ ಕೆಲವೆಲ್ಲ ಟಾನಿಕ್ ಎಲ್ಲ ತಂದು ಕೊಡ್ತಾರೆ, ಅವೆಲ್ಲವೂ ಕೂಡ ಟೆಸ್ಟ್ ಆಗಿರಬೇಕು. ಅಂಥವು ಯಾವನ್ನೂ ಕೂಡ ದಯವಿಟ್ಟು ಯಾರು ಕೂಡ ಉಪಯೋಗಿಸ್ಬೇಡಿ.
ಸರ್ ಕಂಟ್ರೋಲ್ ಆಗಲ್ಲ ಸರ್, ರೋಗ ಎಲ್ಲ ಕಂಟ್ರೋಲ್ ಆಗಿದೆ.
ಹಾಂ, ಅದು ಕೆಲವೆಲ್ಲ ಹ್ಯೂಮಿಕ್ ಆ್ಯಸಿಡ್ ಇರ್ತವೆ, ಆಯ್ತಲ್ವಾ? ಅದು ಒಂದು ಆ ಪ್ರದೇಶಕ್ಕೆ ಹೊಂದ್ಕೊಂಡಿರ್ತದೆ, ಕೆಲವು ಪ್ರದೇಶಕ್ಕೆ ಹೊಂದ್ಕೊಂಡಿರಲ್ಲ. ಅದಕ್ಕೋಸ್ಕರ ಟೆಸ್ಟ್ ಆಗಿರಬೇಕು. ಟೆಸ್ಟ್ ರಿಪೋರ್ಟ್ ಇದೆ ಅಂತಂದರೆ ನೀವು ಅದನ್ನು ಉಪಯೋಗಿಸ್ಬೋದು.
ರೈತ ಬಾಂಧವರೇ ನಮಸ್ಕಾರ. ಕೃಷಿ ಇಲಾಖೆ ಪ್ರಾಯೋಜಿತ ನೇಗಿಲಯೋಗಿ ಕಾರ್ಯಕ್ರಮದ 15ನೇ ಸಂಚಿಕೆಯ ಪ್ರಶ್ನೆ ಕೇಳುವ ಸಮಯ ಈಗ ನಿಮ್ಮ ಮುಂದೆ. ಪ್ರಶ್ನೆ: ತೆಂಗಿನ ಸಸಿಗಳನ್ನ ನೆಡುವಾಗ ಯಾವ ಪದ್ಧತಿಗಳನ್ನ ಅನುಸರಿಸುವುದು ಉತ್ತಮ? ಉತ್ತರ 1, ತೇಲಿಸಿ ನೆಡುವುದು. ಉತ್ತರ 2, ಆಳವಾಗಿ ನೆಡುವುದು. ಪ್ರಶ್ನೆ ಮತ್ತೊಮ್ಮೆ, ತೆಂಗಿನ ಸಸಿಗಳನ್ನ ನೆಡುವಾಗ ಯಾವ ಪದ್ಧತಿಗಳನ್ನ ಅನುಸರಿಸುವುದು ಉತ್ತಮ? ಉತ್ತರ 1, ತೇಲಿಸಿ ನೆಡುವುದು. ಉತ್ತರ 2, ಆಳವಾಗಿ ನೆಡುವುದು. ನಿಮ್ಮ ಉತ್ತರಗಳನ್ನು ಕಳಿಸಲು ನಮ್ಮ ವಾಟ್ಸ್ಆಪ್ ಸಂಖ್ಯೆ 9480118811. ವಾಟ್ಸ್ಆಪ್ ಸಂಖ್ಯೆ ಮತ್ತೊಮ್ಮೆ 9480118811. ಉತ್ತರ ಕಳಿಸಲು ಇಂದು ಸಂಜೆ 8ರವರೆಗೆ ಮಾತ್ರ ಅವಕಾಶ.
ರೈತ ಬಾಂಧವರೇ, ಇಲ್ಲಿಗೆ ಈ ಒಂದು ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಸರಣಿ ಕಾರ್ಯಕ್ರಮದ 15ನೇ ಸಂಚಿಕೆ ಈ ಒಂದು ವಿರೂಪಾಕ್ಷಪುರ ಹೋಬಳಿಯ BV ಹಳ್ಳಿಯಲ್ಲಿ ನಡೆದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಅಧಿಕಾರಿ ಮಿತ್ರರು ಮತ್ತು ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಪ್ರಗತಿಪರ ರೈತರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಗ್ರಾಮಸ್ಥರಿಗೆ ಕೃಷಿ ಇಲಾಖೆಯ ಪರವಾಗಿ, ತೋಟಗಾರಿಕೆ ಇಲಾಖೆಯ ಪರವಾಗಿ ಮತ್ತು ಚಂದನ ವಾಹಿನಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.